ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ K A forty two Travel and Foodies.
ನಮಸ್ಕಾರ, ನಾವಿವತ್ತು ಬಂದಿದ್ದೀವಿ ಎಸ್ ಬಿ ಆರ್ ಮಿಲ್ಟ್ರಿ ಹೋಟಲ್. ಇಲ್ಲಿ ಫಿಶ್ ಫೇಮಸ್ ಅಂತ ಹೇಳಿದ್ರು, ಅದಕ್ಕೆ ನಮ್ಮ ತಂಡದವ್ರನ್ನ ನಾವು ಇಲ್ಲಿ ಕರ್ಕೊ ಬಂದಿದ್ದೀನಿ.
ಮಸಾಲೆ ಇಲ್ಲ, ಒಂಚೂರು ಮಸಾಲೆ ಹಾಕ್ರಿ ಅಂತ ಹೇಳ್ತಾ ಇದ್ದೆ.
ಇಲ್ಲಿ ಆಲ್ರೆಡಿ ನಾವು ತಗೊಂಡಿದ್ದೀವಿ ಫಿಶ್ನ. ಅದರಲ್ಲಿ ದೊಡ್ಡ ಮೀನ್ ಬಂದು ಐವತ್ತು ರೂಪಾಯಿ ಅಂತೆ, ಆ, ಚಿಕ್ಕ ಮೀನ್ ಬಂದು ನಲವತ್ತು ರೂಪಾಯಿ ಅಂತೆ. ನಾನು ಸ್ವಲ್ಪ ಚಿಕ್ಕ ಇದ್ರು ನಾನು ಸ್ವಲ್ಪ ದೊಡ್ಡ ಮೀನ್ ತಗೊಂಡಿದ್ದೀನಿ. ಬನ್ನಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಯಾವ ತರ ಇದೆ ಅಂತ.
ಇದಂತೂ ನೆಕ್ಸ್ಟ್ ಲೆವೆಲು ಮಾತ್ರ ಸಖತ್ತಾಗಿದೆ. ನಾನಂತೂ ಈ ಥರ ಟೇಸ್ಟ್ ಎಲ್ಲೂ ತಿಂದೇ ಇಲ್ಲ. ಇಷ್ಟು ಮೀನು ತಿಂದಿದ್ದೀನಿ, ಎಲ್ಲೂ ಈ ಥರ ಮೀನು ತಿಂದಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಆ ಚಟ್ನಿ ಮತ್ತೆ ಅಲ್ಲಿ ಬ- ಸುಟ್ಟಿ ಚೆನ್ನಾಗಿ ಎಲ್ಲ ಇದು ಮಾಡಿದ್ದಾರೆ. ಆ, ತಿಂತಾ ಇದ್ರೆ ಒಳ್ಳೆ ಮಲ್ಲಿಗೆ ಇಡ್ಲಿ ಇಡ್ಲಿ ಹೋದಂಗೆ ಹೋಯ್ತಾರೆ ಒಳಕ್ಕೆ. ತಿನ್ಬೇಕಾದ್ರೆ ಇನ್ನೂ ಒನ್ ಮೋರ್ ಒನ್ ಮೋರ್ ಅಂತ ಅನ್ನಿಸ್ತೈತೆ. ನೀವು ಬನ್ನಿ, ನಿಮ್ ಜೊತೆ ಇರೋನು ಕರ್ಕೊಂಡು ಕರ್ಕೊಂಡು ಬನ್ನಿ.
ನಮ್ಮ ಕನಕಪುರದಲ್ಲೇ ಫಿಶ್ ತವಾ ಫ್ರೈ ಎಲ್ಲೂ ಜಾಸ್ತಿ ಸಿಗೋದಿಲ್ಲ. ಸಿಗೋದ್ರಲ್ಲೇ ಚೆನ್ನಾಗಿರೋದನ್ನ ಹುಡುಕ್ಬಿಟ್ಟು ನಮ್ಮ ಫ್ರೆಂಡ್ ಕರ್ಕೊಂಬಂದವನೆ. ಟೇಸ್ಟ್ ಹೆಂಗದೆ ಅಂತ ಹೇಳ್ತೀನಿ ನೋಡಿ. ಚಟ್ನಿ ಚಟ್ನಿ ಸಖತ್ತಾಗದೆ ಮೀನಿಗೆ. ನೋಡ್ರಿ ಇಲ್ಲೇ ಒಳ್ಳೆ ಹೂವು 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 ಬಂದಂಗೆ ಬಂದಿದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ತಿಂತಾ ಇದ್ರೆ ಸಖತ್ತಾಗಿರ್ತದೆ. ಆ ಖಾರ, ಮೀನು ಬೆಂದಿರೋದ್ಕೂ ಸಖತ್ತಾಗದೆ. ಬಿಸಿ ಬಿಸಿ ಮೀನು ನೋಡಿ, ಸಖತ್ತಾಗೈತೆ ಮೀನು. ಬಟ್ ನೀವು ತಿನ್ನುವಾಗ ಹುಷಾರು, ಮುಳ್ಳೆಲ್ಲ ಜಾಸ್ತಿ ಇರ್ತದೆ, ನಿಧಾನಕ್ಕೆ ಬಿಡಿಸ್ಕೊಂಡು ತಿನ್ನಬೇಕು. ಇಲ್ಲಾಂದರೆ ಮುಳ್ಳೆಲ್ಲ ಗಂಟಲು ತಗ್ಲಾಕಬಿಟ್ಟು ಗೋವಿಂದ.
And rain some father Govinda Govinda.
ಚೆನ್ನಾಗೈತೆ, ಬನ್ನಿ ನೀವು ಒಂದ್ಸಲ ತಿಂದು ಟೇಸ್ಟ್ ಮಾಡಿ. ಆಮೇಲೆ ಇಲ್ಲಿ ಜಾಸ್ತಿ ಡ್ರಿಂಕ್ಸ್ ಮಾಡೋರು ಜಾಸ್ತಿ ತಗೋಯ್ತಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀವು ಯಾವಾಗಾರ ಫ್ರೀ ಆಗಿದ್ದಾಗ ಬಂದು ತಿನ್ನಿ. ನಿಮ್ಮ ಹೆಸರು?
ರಾಜೇಶ್ ಅಂತ.
ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಣ್ಣ?
ನಾವೀಗ ಐದಾರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಐದಾರು ವರ್ಷದಿಂದ. ಎಲ್ಲಿಂದ ಅಣ್ಣ ತರ್ಸೋದು ಮೀನು ನೀವೆಲ್ಲ?
ಮೀನೆಲ್ಲ ಬುಯ್ಯಿನ ದೊಡ್ಡಿ.
ಹುಯ್ಯಿಂದನಾ? ಟೈಮಿಂಗ್ಸ್ ಏನಣ್ಣ ಅಂಗಡಿದು?
ಟೈಮಿಂಗ್ಸು ನಾವು ಮೀನು ಕ್ಲೀನ್ ಮಾಡೋದು ನಾವೇ ಮಾಡ್ಕೋತೀವಿ, ಅದರಿಂದ ಲೇಟ್ ಆಯ್ತದೆ. ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀವಿ.
ನಾಲ್ಕೂವರೆ ಮೇಲೆ ಬಂದು ಮಾಡ್ತೀವಿ ಅಣ್ಣ.
ಹಾಂ,
ಜಾಸ್ತಿ ತವಾ ಫ್ರೈ ಏನು ಜಾಸ್ತಿ ಸೇಲ್ ಆಗೋದು?
ನಾವು ತವಾ ಫ್ರೈ ಒಂದೇ ಮಾಡೋದು, ಅದೇ ಜಾಸ್ತಿ ಹಾಕೋದು.
ಅಂದರೆ ನೈಟ್ ಎಷ್ಟು ಎಷ್ಟು ಗಂಟೆವರೆಗೂ ಇರ್ತೀರಣ್ಣ?
ಒಂಬತ್ತುವರೆವರೆಗೂ ಇರ್ತೀವಿ. ನಾಲ್ಕು ಗಂಟೆಗೆ ಸ್ಟಾರ್ಟ್ ಆದರೆ ಒಂಬತ್ತುವರೆವರೆಗೂ, ಒಂಬತ್ತುವರೆ.
ಒಂಬತ್ತು. ಲ್ಯಾಂಡ್ ಮಾರ್ಕ್ ಏನಣ್ಣ ಇದು?
ಇದು ನಾರಾಯಣಪುರ ಕನಕಪುರ ಕೋರ್ಟ್ ಹತ್ರ ನಾರಾಯಣಪ್ಪನ ಕೆರೆಯಿಂದ ಒಂದು ಸ್ವಲ್ಪ ಮುಂದೆ ಸಾತ್ನೂರು ರೋಡು.
ಅಡ್ರೆಸ್ಸು? ಹಾಂ, ನಾವು ತಿನ್ನೋ ಚೆನ್ನಾಗಿತ್ತು ಅಣ್ಣ.
ಹಾಂ.
ಏನ ಅದೇ ತಿನ್ನೋ ಮಸಾಲ ಅದೆಲ್ಲ ನೀವೇ ರೆಡಿ ಮಾಡ್ಕೊಂಡು ಮಾಡೋದಣ್ಣ?
ನೀವು ಟೇಸ್ಟ್ ಮಾಡಿದ್ರಲ್ಲ. ಎಲ್ಲ ಒಂದ್ ಮಸಾಲೆ.
ಒಂದ್ ಮಸಾಲ.
ನಾವು ಕಲರ್ ಗಿಲರ್ ಏನ್ ಹಾಕಲ್ಲ, ಹೆಂಗಿರ್ತದೆ ಹಂಗೆ.
ಅದೇ ನೋಡ್ದಲ್ಲ. ನೋಡಿ, ಯಾವುದೇ ರೀತಿ ಕಲರ್ನ ಯೂಸ್ ಮಾಡ್ದೇನೆ ಅವ್ರದೇ ಓನ್ ಮಸಾಲಾನ ತಯಾರು ಮಾಡ್ಕೊಂಡು ಮಾಡ್ತಾರೆ, ಚೆನ್ನಾಗಿರ್ತದೆ. ಹೂವಿನ ದೊಡ್ಡಿಂದಾನೇ ಮೀನೆಲ್ಲ ತರ್ಸೋದು. ಜಾಸ್ತಿ ಸೇಲ್ ಆಗೋದೇ ತವಾ ಫ್ರೈ. ತುಂಬಾ ಚೆನ್ನಾಗಿರ್ತದೆ. ನಾವು ಎರಡೆರಡೆಲ್ಲ ತಿಂದಿದ್ದೀವಿ. ನೀವು ಒಂದ್ಸಲ ಬಂದು ಟ್ರೈ ಮಾಡಿ. Thanks ಅಣ್ಣ, ನಮಗೆ ವಿಡಿಯೋ ಮಾಡೋಕ್ಕೆ ಎಲ್ಲ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ನೀವು ಯಾವಾಗಾರ ಬನ್ನಿ, ಒಂದ್ಸಲ ಟ್ರೈ ಮಾಡಿ.
Thank you for watching. ನಾವಿವತ್ತು ಬಂದಿದ್ವಿ ಎಸ್ ಆರ್ ಬಿ ಮಿಲ್ಟ್ರಿ ಹೋಟ್ಲಲ್ಲಿ. ಇಷ್ಟೊತ್ತವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. And ಇದು ಹೋಟ್ಲು ಬಂದು ಕನಕಪುರ ಟು ಸಾತ್ನೂರು ಮುಖ್ಯ ರಸ್ತೆಯಲ್ಲಿದೆ. ಎಲ್ಲರೂ ಬಂದು ಒಂದ್ಸಲಿ ತಿಂದು ಟ್ರೈ ಮಾಡಿ, ಹೇಗಿತ್ತು ಅಂತ ನಮಗೆ ಕಮೆಂಟ್ ಹಾಕಿ.